ಹಾಯ್ ಎಲ್ಲರಿಗೂ, welcome back to my cooking channel. ನಾನಿವತ್ತು ನಿಮ್ಮ ಜೊತೆ ನಮ್ಮ ಮನೆಯಲ್ಲಿ ಮಾಡುವಂತಹ ಒಂದು ಡಿಫ್ರೆಂಟ್ grevy ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೇನೆ ಫ್ರೆಂಡ್ಸ್. ಸೊ ಇದೇ ಮೊದಲ ಬಾರಿಗೆ ನನ್ನ ಚಾನಲನ್ನು ವೀಕ್ಷಿಸುತ್ತಿದ್ದವರು ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನಗೆ ತುಂಬ ಸಪೋರ್ಟ್ ಮಾಡಿ. ಸೊ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ನಾನು ಒಂದು ತರಕಾರಿ grevy ಮಾಡ್ತಾ ಇದ್ದೇನೆ. ಅಂದರೆ ಫ್ರೆಶ್ ಆಗಿ ತರಕಾರಿ ತಂದರೆ ಯಾರಿಗಾದರೆ ಮನಸ್ಸಾಗಲ್ಲ ಹೇಳಿ ಒಂದು grevy ಮಾಡೋಣ ಅಂತ. ಸೊ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ತರಕಾರಿ grevy ನಮ್ಮ ಮನೆಯಲ್ಲಿ ಯಾವ ರೀತಿ ಮಾಡೋದಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಸೊ ಇದಕ್ಕೋಸ್ಕರ ನೋಡಿ, ಇಲ್ಲಿ ನಾನು ಎರಡು ಸ್ಪೂನಷ್ಟು ಕೊತ್ತಂಬರಿ, ಒಂದು ಸ್ಪೂನ್ ಜೀರಿಗೆ, ಜೀರಿಗೆ ಅರ್ಧದಷ್ಟು ಇಲ್ಲಿ ಸಾಸಿವೆ ತಗೊಂಡಿದ್ದೇನೆ. ಇದೊಂದು ಚಿಕ್ಕ ಬಾಣಲೆಗೆ ಹಾಕ್ತೇನೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ಹಾಗೆಯೇ ನೋಡಿ, ಸ್ವಲ್ಪ ಮೆಣಸು ಒಂದು ಎಂಟರಿಂದ ಹತ್ತು ತಗೊಂಡಿದ್ದೇನೆ, ಜಾಸ್ತಿ ಖಾರ ಬೇಡ ಅಂತ. ಇದನ್ನು ಕೂಡ ಅದೇ ಬಾಣಲೆಗೆ ಹಾಕ್ತಾ ಇದ್ದೇನೆ. ಸ್ವಲ್ಪ ಎಣ್ಣೆ ಹಾಕಿ ನಾವು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡುವ ಒಂದು ಹತ್ತರಿಂದ ಐದರಿಂದ ಹತ್ತು ನಿಮಿಷ ಅಷ್ಟು. ಸೊ ಈ grevy ಉಂಟಲ್ಲ, ಊಟ ಜೊತೆ ಸಹ ಒಳ್ಳೆಯದಾಗ್ತದೆ, ಹಾಗೆ ಚಪಾತಿ ಪೂರಿ ತಿನ್ನಲಿಕ್ಕಂತೂ ತುಂಬ ಒಳ್ಳೆಯದಾಗ್ತದೆ. ಸೊ ನೋಡಿ, ಇಲ್ಲಿ ಒಂದು ಸ್ಪೂನ್ ಉದ್ದಿನಬೇಳೆ, ಈರುಳ್ಳಿ, ಬೆಳ್ಳುಳ್ಳಿ, ಕರಿ ಲೀವ್ಸ್, ಪಲಾವ್ ಎಲೆ, ಒಂದು ಎರಡು ಲವಂಗ ಇಷ್ಟನ್ನು ತೊಗೊಂಡಿದ್ದೇನೆ, ಒಂದು ಹಸಿಮೆಣಸು. ಇದನ್ನು ಸಹ ಒಂದು ಅದೇ ಬಾಣಲೆಗೆ ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಗೋಲ್ಡನ್ ಬ್ರೌನ್ವರೆಗೆ ಫ್ರೈ ಮಾಡೋಣ. ಹಾಗೆಯೇ ನೋಡಿ, ಇಲ್ಲಿ ಲಿಂಬೆ ಗಾತ್ರದಷ್ಟು ಹುಣಸೆಹಣ್ಣು ಮತ್ತು ಇಲ್ಲಿ ತೆಂಗಿನ ತುರಿ ಕೂಡ ತಗೊಂಡಿದ್ದೇನೆ. ನಾನೀಗ ತರಕಾರಿಯನ್ನು ಕುಕ್ಕರಲ್ಲಿ ಬೇಯಲಿಕ್ಕೆ ಇಡ್ತೇನೆ. ಸೊ ಹಾಗೆ ಇಲ್ಲಿ ಒಗ್ಗರಣೆಗೋಸ್ಕರ ಒಂದು ಸ್ಪೂನ್ ಜೀರಿಗೆ, ಸಾಸಿವೆ, ಉದ್ದಿನಬೇಳೆ, ಕರಿ ಲೀವ್ಸ್, ಒಂದು ಎರಡು ಬ್ಯಾಡಗಿ ಮೆಣಸನ್ನು ಇಲ್ಲಿ ತಗೊಂಡಿದ್ದೇನೆ. ಸೊ ರುಬ್ಬಿದಂತಹ ಮಸಾಲೆಯನ್ನು ಕೂಡ ನಾನೀಗ ಎಣ್ಣೆಯಲ್ಲಿ ಹಾಕ್ತೇನೆ. ಸ್ವಲ್ಪ ಈಗ ಹಾಗೆ ಎಣ್ಣೆಯಲ್ಲಿ ಫ್ರೈ ಆದರೆ ಸ್ವಲ್ಪ ಎಣ್ಣೆ ಬಿಟ್ಟರೆ ತುಂಬ ಒಳ್ಳೆಯದಾಗ್ತದೆ. ಮಸಾಲೆ ಎಣ್ಣೆಯಲ್ಲೇ ಫ್ರೈ ಮಾಡಿದಂತೂ ಒಂದು ಬೇರೆಯೇ ರುಚಿ ಕೊಡ್ತದಂತೆ. ಸೊ ನೋಡಿ, ನಾನು ಆ ರೀತಿಯೇ ಮಾಡ್ತಾಯಿದ್ದೇನೆ. ನಂತರ ನೋಡಿ, ಈಗ ಈಗ ಬಬಲ್ಸ್ ಬರುವಾಗ ನಾವು ಮಿಕ್ಸಿ ಜಾರು ತೊಳೆದಂತಹ ನೀರನ್ನು ಕೂಡ ಆ್ಯಡ್ ಮಾಡಬೇಕು ಫ್ರೆಂಡ್ಸ್. ಹಾಗೆ ಇಲ್ಲಿ ಬೇಯಿಸಿದಂಥ ತರಕಾರಿಯನ್ನು ನೀರಿನ ಸಮೇತ ಕೂಡ ಹಾಕ್ತಾ ಇದ್ದೇನೆ. ಸೊ ಇದು ನೀರುಂಟಲ್ಲ, ತುಂಬ grevy ಬರುವಷ್ಟು ನಾವು ಕುದಿ ಬರಿಸಬೇಕು. ಸಿಂಪಲಾಗಿ ನಮ್ಮ ಮನೆಯಲ್ಲಿ ನಾವು ಈ ರೀತಿಯ ಒಂದು grevy ರೆಡಿ ಮಾಡ್ತೇವೆ. ನಮಗೆ ಇದಕ್ಕೆ ನಾನಿಲ್ಲಿ ಬಟಾಣಿ ಹಾಕಲಿಲ್ಲ. ಸೊ ಇಲ್ಲಿ ಕ್ಯಾರೆಟ್, ಬಟಾಟೆ ಮತ್ತು ಬೀನ್ಸ್ ಉಪಯೋಗಿಸಿಕೊಂಡು ನಾನಿಲ್ಲಿ ಒಂದು grevy ರೆಸಿಪಿ ಮಾಡ್ತಾಯಿದ್ದೇನೆ. ನೋಡಿ, ಇದು ಒಂದು ಸ್ಪೂನಷ್ಟು ನಾನಿಲ್ಲಿ ತುಪ್ಪ ಕೂಡ ಹಾಕಿದ್ದೇನೆ, ತುಂಬ ಒಳ್ಳೆ ರುಚಿ ಕೊಡ್ತದಂತ. ನೀವು ಕೂಡ ಇದೇ ಇದೇ ರೀತಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ನಿಮಗೇನೆ ಗೊತ್ತಾಗ್ತದೆ ರುಚಿ ಯಾವ ರೀತಿ ನಿಮಗೆ ಇಷ್ಟ ಆಗುತ್ತೆ ಅಂತ. ನೋಡಿ, ಈಗ ಚೆನ್ನಾಗಿ ಕುದಿ ಬರಲಿಕ್ಕೆ ಇಟ್ಟಿದ್ದೇನೆ.
ಸೊ ಹಾಗೆ ಡಿಫ್ರೆಂಟ್ ಡಿಫ್ರೆಂಟಾಗಿ grevy ಕೂಡ ಮಾಡ್ಬೋದು. ಇದೇ ರೀತಿ ಗ್ರೀನ್ grevy ಕೂಡ ಮಾಡ್ಬೋದು. ಆ ರೆಸಿಪಿಯನ್ನು ನಾನು ನಿಮ್ಮ ಜೊತೆ ಇನ್ನೊಮ್ಮೆ ಶೇರ್ ಮಾಡ್ತೇನೆ. ಈಗ ಸ್ವಲ್ಪ ಕಟ್ ಮಾಡಿದಂತಹ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿದ್ದೇನೆ. ಈಗ ನಮ್ಮದು grevy ರೆಡಿ ಆಗ್ತಾ ಉಂಟು. ಅದೇ ಬಿಸಿ ಬಿಸಿ ಅನ್ನದ ಜೊತೆ ಊಟ ಮಾಡಲಿಕ್ಕಂತೂ ತುಂಬ ಒಳ್ಳೆಯದಾಗ್ತದೆ. ಸೊ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ತರಕಾರಿ grevy ನಿಮಗೆ ಇಷ್ಟವಾದರೆ ಖಂಡಿತ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. Thank you for watching.